ಇಡೀ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ದಂಗೆಯನ್ನ ಎಬ್ಬಿಸಬೇಕು. ಇಡೀ ರಾಷ್ಟ್ರದಲ್ಲಿಯೂ ಕೂಡ ಕೆಲವೊಬ್ಬರು ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ನುಗ್ಗಿ ಆ ಭಯೋತ್ಪಾದಕರನ್ನ ಹತ್ಯೆ ಮಾಡಬೇಕು, ಹಿಂದೂ ಮುಸಲ್ಮಾನ್ ಜಗಳ ಆಗಬೇಕು, ಗಲಭೆ ಆಗಬೇಕು. ನೀವು ಕೂಡ ನಿಮ್ಮ ಆಯ್ಕೆ ಏನು ಅನ್ನೋದನ್ನ ತಿಳಿಸಿ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಕನ್ನಡಿಗರು ಸೇರಿ ಅನೇಕ ಹಿಂದೂ ಯಾತ್ರಾರ್ಥಿಗಳನ್ನ ಪಾಕ್ ಬೆಂಬಲಿತ ಇಸ್ಲಾಮಿಕ್ ಭಯೋತ್ಪಾದಕರು ಕೊಂದು ಹಾಕಿದ್ದಾರೆ. ಅದರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಈ ಅಮಾಯಕರ ಹತ್ಯೆಗಳ ಮೂಲಕ ಇಡೀ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ದಂಗೆಯನ್ನು ಎಬ್ಬಿಸಬೇಕು ಅಂಥೇಳಿ ಆ ಅಮಾಯಕರ ರಕ್ಷಣೆಗೆ ನಿಂತಹ ಒಬ್ಬ ಕಾಶ್ಮೀರಿ ಮುಸ್ಲಿಂ ಯುವಕನನ್ನು ಕೂಡ ಹತ್ಯೆ ಮಾಡಿದ್ದಾರೆ. ಇದು ಪಾಕ್ ಬೆಂಬಲಿತ ಕೃತ್ಯ ಅಂಥೇಳಿ ಭಾರತ ಸರ್ಕಾರನೇ ಘೋಷಣೆ ಮಾಡಿದೆ ಮತ್ತು ಪಾಕಿಸ್ತಾನಕ್ಕೆ ನಮ್ಮ ಸೈನಿಕರ ಮೂಲಕ ಸರಿಯಾದ ಪಾಠ ಕಲಿಸಬೇಕು ಅಂಥೇಳಿ ಸಿದ್ಧತೆಯನ್ನು ನಡೆಸಿದೆ. ಆದರೆ ನಮ್ಮಲ್ಲಿರುವಂತಹ ಕೆಲವೊಂದಿಷ್ಟು ಜನ ಇಷ್ಟು ದಿನ ನೇತ್ರಾವತಿ ಕುಟುಂಬ ತೀರದ ಅತ್ಯಾಚಾರಿ ಕುಟುಂಬದ ನಕಲಿ ದೇವಮಾನವನ ಪರವಾಗಿ ವಕಾಲತ್ತು ವಹಿಸಿಕೊಂಡಂತಹ ಕೆಲವೊಂದಿಷ್ಟು ಜನ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಹುಟ್ಟಿಸುವಂತಹ ಪುಂಗಿ ಆ್ಯಂಡ್ ಗ್ಯಾಂಗ್ ಏನು ಸಾರ್ತಾ ಇದೆ, ಹಿಂದೂ ಮುಸ್ಲಿಂ ದಂಗೆ ಆಗಬೇಕು ಅಂಥೇಳಿ ಅನೇಕ ಪ್ರಚೋದನೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇಡೀ ರಾಷ್ಟ್ರದಲ್ಲಿಯೂ ಕೂಡ ಕೆಲವೊಬ್ಬರು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಸಾರ್ವಜನಿಕರಿಗೆ ಎರಡು ಚಾಯ್ಸ್ ಇದೆ, ಎರಡು ಆಯ್ಕೆ ಇದೆ. ಈ ಇಸ್ಲಾಮಿಕ್ ಭಯೋತ್ಪಾದಕರ ಆಸೆಯಂತೆ ಈ ದೇಶದಲ್ಲಿ ನಾವು ಹಿಂದೂ ಮುಸಲ್ಮಾನ್ ಅಂತ ಕಚ್ಚಾಡಿಕೊಂಡು ಸಾಯಬೇಕು, ಅದು ಮೊದಲನೇ ಚಾಯ್ಸ್. ಎರಡನೇ ಆಯ್ಕೆ, ಎರಡನೇ ಚಾಯ್ಸ್ ಏನು ಭಾರತ ಸರ್ಕಾರ ತೀರ್ಮಾನ ಮಾಡಿದೆ, ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ನುಗ್ಗಿ ಆ ಭಯೋತ್ಪಾದಕರನ್ನು ಹತ್ಯೆ ಮಾಡಬೇಕು ಮತ್ತು ಪಾಕಿಸ್ತಾನಕ್ಕೆ ಸರಿಯಾದ ಪಾಠವನ್ನು ಕಲಿಸ್ಬೇಕಂಥೇಳಿ ಭಾರತ ಸರ್ಕಾರದ ತೀರ್ಮಾನ ಆಗಿದೆ. ಇದು ಎರಡನೇ ಚಾಯ್ಸ್. ನಾನು ಎರಡನೇ ಆಯ್ಕೆಯ ಜೊತೆಗೆ ನಿಲ್ಕೊಳ್ತೀನಿ. ನಾನು ಯಾವತ್ತಿಗೂ ಕೂಡ ಆ ಭಯೋತ್ಪಾದಕರ ಆಸೆ ಈಡೇರಿಸೋದಕ್ಕೆ ನಾನು ತಯಾರಿಲ್ಲ. ಭಯೋತ್ಪಾದಕರ ಆಸೆ ಏನು, ಇಲ್ಲಿ ಹಿಂದೂ ಮುಸಲ್ಮಾನ್ ಜಗಳ ಆಗಬೇಕು, ಗಲಭೆ ಆಗಬೇಕು, ದಂಗೆ ಆಗಬೇಕು. ಆದರೆ ಎರಡನೇ ಚಾಯ್ಸ್ ಏನು ಅಂತ ಹೇಳಿದರೆ, ನಾವು ಈ ದೇಶದ ಯೋಧರನ್ನು ಹುರ್ ಹುರಿದುಂಬಿಸಬೇಕು ಮತ್ತು ಒಂದು ಮಾರಲ್ ಕರೇಜ್ ಕೊಡಬೇಕು. ಸರ್ಕಾರಕ್ಕೂ ಕೂಡ ನಾವು ಜೊತೆಗಿದ್ದೀವಿ ಅಂತ ಹೇಳಿ ಸಾಮಾನ್ಯ ನಾಗರಿಕರಾಗಿ ಸರ್ಕಾರದ ಜೊತೆಗೆ ನಿಂತ್ಕೋಬೇಕು, ಯೋಧರ ಜೊತೆಗೆ ನಿಂತ್ಕೋಬೇಕು. ನನ್ನದು ಎರಡನೇ ಚಾಯ್ಸ್. ಅದಕ್ಕಾಗಿ ನೀವು ಕೂಡ ನಿಮ್ಮ ಆಯ್ಕೆ ಏನು ಅನ್ನೋದನ್ನು ತಿಳಿಸಿ. ನಮಸ್ತೆ, ಜೈ ಹಿಂದ್.